ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಟೊಮೆಟೊ ಸಾರು ಮಾಡುವ, ಬೇರೆ ಥರ ಐದೇ ನಿಮಿಷಕ್ಕಾಗ್ತೀವಿ ಟೊಮೆಟೊ ಸಾರು. ಒಂದು ಹಸಿಮೆಣಸು, ಆಮೇಲೆ ಹುಣಸೆಹಣ್ಣು ಒಂಚೂರು, ಕರಿಬೇವು, ಟೊಮೆಟೊ ಹಣ್ಣು. ಇದು ಸುಮ್ಮನೆ ಹಾಕದ್ದು, ಒಂದು ಬೆಂಡೆಕಾಯಿ ಇತ್ತು ಹೋಳಿನ ಲೆಕ್ಕಕ್ಕೆ ಅಷ್ಟೇ. ಎಮ್ ಟಿ ಆರ್ ಸಾಂಬಾರ್ ಪೌಡ್ರನ್ನು ಹಾಕ್ತಾ ಇದ್ದೆ. ಇದನ್ನ ಬೀಸವು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಒಂದ್ ಎರಡು ಚಮಚ ಹಾಕ್ತೆ, ಎರಡು ಎರಡೂವರೆ ಚಮಚ. ಇದಕ್ಕೆ ಎರಡು ಒಣ ಮೆಣಸಿನಕಾಯಿ ಹಾಕವು, ಆಮೇಲೆ ಹುಣಸೆ ಹಣ್ಣು, ಇದಿಷ್ಟು ಹಾಕಿ ಪೇಸ್ಟ್ ಮಾಡ. ಈ ಕಡೆ ತೊಗರಿಬೇಳೆಯನ್ನ ಬೀಸಿಟ್ಟದ್ದು ಇದು. ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಬೇಗ ಆಗ್ತೀವಿ ಟೊಮೆಟೊ ಸಾರು ಐದೇ ನಿಮಿಷಕ್ಕೆ. ಈ ಟೊಮೆಟೊ ಹಣ್ಣನ್ನ ಇದಕ್ಕೆ ಹಾಕೋ. ಆಮೇಲೆ ಹಸಿಮೆಣಸು, ಆಮೇಲೆ ಕುದಿಯಲಿಡ. ಈಗ ಅದನ್ನ ಪೇಸ್ಟ್ ಮಾಡುವ ನೀರು ಹಾಕಿ.
ಈಗ ಕುದೀತಾ ಇದ್ದು ಸರಿ ಹೋಳೆಲ್ಲ ಬೇಯ್ತಾ ಇದ್ದು ಚೂರು ಅರಿಶಿನವನ್ನು ಹಾಕ. ಆಮೇಲೆ ಬೀಸದ್ದು ಮಸಾಲೆಯನ್ನು ಹಾಕ ಸಂತಿಗೆ. ಫುಲ್ ಕುದಿಯ ಇದು.
ಎದ್ದುಗಳ ಮಾರಾಯ, ನನ್ನ ಜಾಗದಲ್ಲೂ ಊಟ ಕೂತ್ಕತ್ತ.
ಉಪ್ಪು ಹಾಕ್ತಾ ಇದ್ದೆ ಈಗ. ಜಾಸ್ತಿ ಕ್ವಾಂಟಿಟಿಯಲ್ಲೂ ಮಾಡ್ಕೊಳ್ಳಕ್ಕೂ ಇದ್ರ. ಚೂರು ಸಕ್ಕರೆ, ನಿಂಗೋ ಬೆಲ್ಲ ಬೇಕಾದ್ರೂ ಹಾಕಿ. ಫುಲ್ ಕುದಿಲಿ.
ಕುಡಿಯಲು ಒಳ್ಳೆ ಆಗ್ತಿದು, ಮಳೆಗಾಲದಲ್ಲಿ ಮಾಡ್ಕೊಳ್ಳೋಕೆ. ಈಗ ಲಾಸ್ಟಿಗೆ ಕರಿಬೇವು. ಚೆನ್ನಾಗೊಂದು ಒಗ್ಗರಣೆ ಮಾಡುವ ಇದಕ್ಕೆ. ಉದ್ದಿನಬೇಳೆ, ಸಾಸಿವೆ ಕಾಳು ಮತ್ತು ಒಣಮೆಣಸು, ಸ್ವಲ್ಪ ಜೀರಿಗೆ, ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದರೆ ಆಯ್ತು.
ಇಷ್ಟು ಹಾಕಿ ಒಗ್ಗರಣೆ. ಸಾರಿಗೆ ಹಾಕುವ ಈಗ ಒಗ್ಗರಣೆ. ಕುದೀತಾ ಇದ್ದು ಸಾರು, ಘಮ ಘಮ ಪರಿಮಳ ಬರ್ತಾ ಇದ್ದು. ಲಾಸ್ಟಲ್ಲಿ ಲಿಂಬು, ಹುಣಸೆಹಣ್ಣು ಹಾಕಿದ್ದಲ್ಲ, ಹಾಗಾಗಿ ಸ್ವಲ್ಪ ಲಿಂಬು. ನನ್ನ ವಿಡಿಯೋ ಇಷ್ಟ ಆತಾ? ಪಟ ಪಟ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.